ಆತ್ಮೀಯ ಬಂಧುಗಳೇ, ಸೌಜನ್ಯ ನ್ಯಾಯಪರ ಹೋರಾಟ ಸಮಿತಿ ಎಡಮಂಗಲ, ಕಡಬ ತಾಲೂಕು, ದಕ್ಷಿಣ ಕನ್ನಡ ಬೃಹತ್ ಜನಾಂದೋಲನ ಸಭೆ ದಿನಾಂಕ ಹದಿನಾರು ಮೂರು ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಶನಿವಾರ ಸಂಜೆ ಗಂಟೆ ಮೂರಕ್ಕೆ, ಸ್ಥಳ ಶಿವಪಾರ್ವತಿ ಸಭಾಭವನ, ಎಡಮಂಗಲ. ಆತ್ಮೀಯರೇ, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ. ಎಲ್ಲಿ ಮಹಿಳೆಯರನ್ನು ಪೂಜ್ಯ ಭಾವದಿಂದ ಗೌರವಿಸುತ್ತಾರೋ ಅಲ್ಲಿ ದೇವತೆಗಳು ವಾಸಿಸುತ್ತಾರೆ ಎಂದರ್ಥ. ಆದರೆ ಪ್ರಸ್ತುತ ನಡೆಯುತ್ತಿರುವ ಪರಿಸ್ಥಿತಿ ಏನು? ಸುಮಾರು ಹನ್ನೊಂದು ವರ್ಷಗಳ ಹಿಂದೆ ಧರ್ಮಸ್ಥಳ ಗ್ರಾಮದ ಪಾಂಗಳ ಎಂಬಲ್ಲಿ ನಡೆದ ಅಮಾನುಷ ಅತ್ಯಾಚಾರ ಮತ್ತು ಕೊಲೆಯು ಮನುಕುಲವನ್ನು ತಲ್ಲಣಗೊಳಿಸಿತ್ತು. ಸೌಜನ್ಯ ಎಂಬ ಮುಗ್ಧ ವಿದ್ಯಾರ್ಥಿಯನ್ನು ಅಂದು ಕಾಮುಕರು ಅವಮಾನೀಯವಾಗಿ ಅತ್ಯಾಚಾರಗೈದು ಮುಗ್ಧ ಬಾಲೆಯ ಭವಿಷ್ಯಕ್ಕೆ ತಣ್ಣೀರೆರಚಿದ್ದಾರೆ. ಆ ಬಳಿಕದ ಬೆಳವಣಿಗೆಯಲ್ಲಿ ಸಂತೋಷ್ ರಾವ್ ಎಂಬ ಅಮಾಯಕನನ್ನು ಈ ಪ್ರಕರಣದಲ್ಲಿ ಪೂರ್ವ ನಿಯೋಜಿತವಾಗಿ ಸಿಲುಕಿಸಿ ಸುಮಾರು ಹನ್ನೊಂದು ವರ್ಷಗಳ ಕಾಲ ಅಪರಾಧಿ ಎಂದು ಬಿಂಬಿಸಿ ಆತನ ಜೀವನವಲ್ಲದೆ ಆತನ ಕುಟುಂಬ, ಆತನ ಕನಸುಗಳು ಎಲ್ಲವನ್ನೂ ಬಲಿ ಪಡೆದರು. ಹನ್ನೊಂದು ವರ್ಷಗಳ ಬಳಿಕ ಸಿಬಿಐ ವಿಶೇಷ ನ್ಯಾಯಾಲಯವು ನಿರಪರಾಧಿ ಎಂದು ತೀರ್ಪನ್ನು ನೀಡಿದೆ. ಈ ಪ್ರಕರಣದಲ್ಲಿ ತನಿಖಾಧಿಕಾರಿಯವರು ಸರಿಯಾದ ತನಿಖೆ ನಡೆಸದೆ ಹಳ್ಳ ಹಿಡಿಸಿದ ಅಧಿಕಾರಿಯ ವಿರುದ್ಧ ಕ್ರಮಕ್ಕೆ ಆದೇಶಿಸಿ ಇಡೀ ಕರ್ನಾಟಕ ರಾಜ್ಯ ಮತ್ತು ಹೊರ ರಾಜ್ಯದಲ್ಲೂ ಸೌಜನ್ಯಳಿಗಾದ ಅನ್ಯಾಯದ ವಿರುದ್ಧ ಪ್ರತಿಭಟನೆಗಳು ನಡೆಯುತ್ತಿದೆ. ಇದರ ಮುಂದುವರಿದ ಭಾಗವಾಗಿ ಶಿವಪಾರ್ವತಿ ಸಭಾಭವನ ಎಡಮಂಗಳದಲ್ಲಿ ದಿನಾಂಕ ಹದಿನಾರು ಮೂರು ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಶನಿವಾರ ಸಂಜೆ ಗಂಟೆ ಮೂರಕ್ಕೆ ಊರ ನಾಗರಿಕರು ಬೃಹತ್ ಜನಾಂದೋಲನವನ್ನ ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ಸೌಜನ್ಯ ಪ್ರಕರಣದ ನ್ಯಾಯಕ್ಕಾಗಿ ಮಿಡಿಯುವ ಮನಸ್ಸುಗಳು ಒಗ್ಗಟ್ಟಾಗಿ ಒಟ್ಟಾಗಿ ಆಗಮಿಸಿ ಈ ಪ್ರಕರಣದ ಸೂಕ್ತ ಮರುತನಿಖೆಗೆ ಸರ್ಕಾರವನ್ನ ಒತ್ತಾಯಿಸೋಣ. ಸಭೆಯಲ್ಲಿ ಭಾಗವಹಿಸುವ ಅತಿಥಿಗಳು ಶ್ರೀ Mahesh shetty thimarodi, ಸಂಸ್ಥಾಪಕರು, ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ, ಶ್ರೀ girish mattannavar, ಮಾಜಿ ಪೊಲೀಸ್ ಅಧಿಕಾರಿಗಳು, ಶ್ರೀಮತಿ ಕುಸುಮಾವತಿ ಚಂದಪ್ಪಗೌಡ, ಸೌಜನ್ಯ ತಾಯಿ, ಶ್ರೀ thammanna shetty, ವಿಮರ್ಶಕರು, ತುಳುನಾಡ ದೈವಾರಾಧನೆ, ಶ್ರೀಮತಿ prasanna ravi, ಸಾಮಾಜಿಕ ಹೋರಾಟಗಾರ್ತಿ, ಶ್ರೀ ಮೋಹಿತ್ ಕುಂಡಡ್ಕ, ವಕೀಲರು, ಹೈಕೋರ್ಟ್, ಯಲ್ಲನ್ನಗೌಡ ಜಾಲ್ತಾರು, ಅಧ್ಯಕ್ಷರು, ಸೌಜನ್ಯ ನ್ಯಾಯಪರ ಹೋರಾಟ ಸಮಿತಿ ಎಡಮಂಗಲ.
ಈ ಜನಾಂದೋಲನ ಸಭೆಯ ಬಳಿಕ ಎಡಮಂಗಲದ ಹತ್ತು ಸಮಸ್ತರಿಂದ ಯಕ್ಷಗಾನ ವೈಭವ ಮೂಡಿಬರಲಿದೆ. ಶ್ರೀ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿ ಕೃಪಾಪೋಷಿತ ಯಕ್ಷಗಾನ ಮಂಡಳಿ ನಾಗವೃಜ ಕ್ಷೇತ್ರ ಪಾವಂಜೆ ಇವರಿಂದ ಯಕ್ಷಗಾನ ಬಯಲಾಟ ಸಂಜೆ ಗಂಟೆ ಸರಿಯಾಗಿ ಏಳರಿಂದ ಪ್ರಾರಂಭವನ್ನ ಪಡೆದುಕೊಳ್ಳಲಿದೆ. ಸ್ಥಳ ಶಿವಪಾರ್ವತಿ ಸಭಾಭವನ ಎಡಮಂಗಲದಲ್ಲಿ. ಯಕ್ಷಗಾನ ಬಯಲಾಟ ಶ್ರೀದೇವಿ ಮಹಾತ್ಮೆ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿ ಶ್ರೀ ದೇವರ ಶ್ರೀಮುಡಿ ಗಂಧ ಪ್ರಸಾದವನ್ನ ಸ್ವೀಕರಿಸಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಕೃಪೆಗೆ ಪಾತ್ರರಾಗಬೇಕಾಗಿ ಅಪೇಕ್ಷಿಸುವ ಹತ್ತು ಸಮಸ್ತರು ಎಡಮಂಗಲ.
ನೀವೇ ಸಾಕ್ಷಿ ಇಲ್ಲ, ಅಲ್ಲಿ ಪ್ರಮಾಣ ಮಾಡ್ತೇನೆ, ಇಲ್ಲಿ ಪ್ರಮಾಣ ಮಾಡ್ತೇನೆ, ನೀವೆಂತ ಪ್ರಮಾಣ ಮಾಡುತ್ತೇ ಆಯ್ತು ನಿಮ್ಮ ಜೀವನದಲ್ಲಿ ಅಂತ.
ಮಹೇಶನು ಬಿಡುವುದಿಲ್ಲ, ಮಹೇಶನು ಬಿಡುವುದಿಲ್ಲ.
ಮನೆ ಅಲ್ಲಿ ಒಬ್ಬ ಯಾರೋ ಒಬ್ಬ ಮಹೇಶ ಹುಟ್ಟಿಕೊಂಡಿದ್ದಾನೆ, ಅವ ಹೋರಾಟ ಮಾಡ್ತಾನಂತಲ್ಲ. ಅವ ಹೋರಾಟ ಮಾಡಿದ್ರೆ ತನ್ನ ಸ್ವಾರ್ಥಕ್ಕಾಗಿ ಯಾವತ್ತೂ ಮಾಡ್ತಿಲ್ಲ. ಯಾಕೆ? ಅವನ ಮನೆಯಲ್ಲಿ ಒಬ್ಬಳು ಹೆಣ್ಮಗಳಿದ್ದಾಳೆ. ಮನೆ ಮನೆಯಲ್ಲಿರುವಂತ ಹೆಣ್ಮಗಳ ಪಾಲಿಗೆ ಈ ರೀತಿಯಾಗಿ ಅನ್ಯಾಯವಾಯ್ತಂತಾದ್ರೆ ಪಾಪ ಏನೂ ಅರಿಯದ ಮುಕ್ತ ಬಾಲಕಿಯರ ಈ ರೀತಿಯಾಗಿ ಅತ್ಯಾಚಾರವಾಗಿ ಬಲಾತ್ಕಾರ ಮಾಡಿ ಕೊಲೆಗೈತಾ ಇದ್ದಾರೆ. ಇನ್ನಾದ್ರೂ ನಿಲ್ಲಿ ಎಂಬ ಉದ್ದೇಶದಿಂದ ಹೋರಾಟ ಮಾಡ್ತಾ ಇದ್ದಾರೆ.